ನಮಸ್ಕಾರ. ನಿನ್ನೆ ದಿನ ಕೆರಗೋಡಿನಿಂದ ಪಾದಯಾತ್ರೆ ಮಾಡಿದ್ದಾರೆ ಮಾನ್ಯ ಕುಮಾರಣ್ಣ ಸ್ವಾಮಿ ಮತ್ತು KD Ravi. ನಾನು ಈ ಮೂಲಕ ಅವ್ರಿಗೆ ಒಂದು ಎರಡು ಮೂರು ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಂಡ್ಯ ಜಿಲ್ಲೆ ಭಾಳ ಶಾಂತವಾಗಿದೆ. ಮಿಸ್ಟರ್ KD Ravi, ಕಳೆದ ಬಾರಿ ಅಸೆಂಬ್ಲಿ ಮೊದಲೇ ತಾವು ಶ್ರೀರಂಗಪಟ್ಟಣದಲ್ಲೂ ಬಂದು ಇದೇ ರೀತಿ ಹನುಮಂತ ಆಂಜನೇಯ ಅಂದ್ಬಿಟ್ಟು ಟಿಪ್ಪು ಅಂದ್ಬಿಟ್ಟು ಬೆಂಕಿ ಗೀರೋ ಪ್ರಯತ್ನ ಮಾಡಿದ್ರಿ ಮಾನ್ಯರು. ಆದರೆ ಅದು ಹತ್ಕೊಳ್ಳಲ್ಲ. ನನಗೆ ಗೊತ್ತಿತ್ತು, ನಿಮ್ಗೆ ಹೇಳಿದ್ದೆ ಹಾಗೆ, ಇದೆಲ್ಲ ಹತ್ಕೊಳ್ಳಲ್ಲಪ್ಪ, ನಿನ್ನನ್ನು ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲಿಸ್ತಾರೆ ಚಿಕ್ಕಮಂಗ್ಳೂರಲ್ಲಿ ಜನ ಅಂತ ಹೇಳಿದ್ರು. ಅದೇ ರೀತಿ ಹೀನಾಯವಾಗಿ ಸೋಲಿಸಿದ್ದಾರೆ. ಮಾನ್ಯ ಚಿಕ್ಕಮಂಗ್ಳೂರು ಜನತೆಗೆ ನನ್ನ ಧನ್ಯವಾದಗಳು. ಹಾಗೇನೆ ಈಗ ಲೋಕಸಭೆಗೆ ನಿಲ್ಲುವಂಥ ಪ್ರಯತ್ನವನ್ನು ತಾವೇನಾರ ಮಾಡಿದ್ರೆ ಈಗೂ ಕೂಡ ಹೀನಾಯವಾಗಿ ಸೋಲಿಸ್ತಾರೆ ನಿಮ್ಮ ಜನಗಳು. ನಾನು ಅವರಲ್ಲಿ, ಮತದಾರರಲ್ಲಿ, ತಂದೆ ತಾಯಂದಿರಲಿ, ಅಕ್ಕ ತಂಗಿಯರಲ್ಲಿ, ವಿದ್ಯಾರ್ಥಿಗಳಲ್ಲಿ ಸರ್ವರಲ್ಲೂ ಮನವಿ ಮಾಡ್ಕೊಳ್ತೀನಿ ಮತ್ತು ಬೇಡ್ಕೊಳ್ತೀನಿ. ಇಂಥವರು ಈ ಭೂಮಿ ಮೇಲೆ ಚುನಾವಣೆಯಲ್ಲಿ ಗೆಲ್ಲೂಬಾರ್ದು, ರಾಜನೀತಿನಲ್ಲಿ ರಾಜಕೀಯವಾಗಿ ಇರಲೂಬಾರ್ದು. ಹಾಗೇನೆ ಮಾನ್ಯ ಕುಮಾರಣ್ಣ ಸ್ವಾಮಿ, HD Kumaraswamy ಅವರಲ್ಲಿ ನಾನು ಮನವಿ. ಕುಮಾರಣ್ಣ, ಇಂಥ ಬೆಂಕಿ ಎಸೋ ಕಾರ್ಯಕ್ರಮಕ್ಕೆ ನೀವು ಯಾವಾಗ ಇಳಿದ್ರಿ, ಯಾಕೆ ಇಳಿದ್ರಿ? ಮತ್ತು ಹಾಗೇನೆ ಅದೆಂಥದ್ದು ಟವಲ್ಲು, ಕೇಸರಿ ಟವಲ್ನ ಯಾವಾಗ ಹಾಕೊಂಡ್ರಿ, ಯಾವಾಗ ನೀವು ಚಡ್ಡಿ ಹಾಕತ್ತೀರಿ ಅನ್ನೋದನ್ನ ನಾವು ಕಾಯ್ತಾ ಇದ್ದೀವಿ. ನೀವು ಮುಂದಿನ ದಿನಗಳಲ್ಲಿ ಚಡ್ಡಿನೂ ಹಾಕತ್ತೀರಿ, ಅದ್ರಲ್ಲಿ ಅನುಮಾನ ಇಲ್ಲ. ನಿಮಗೆ ಮಾನ ಮರ್ಯಾದೆ ಇದ್ದರೆ ಬರಬಾರ್ದಾಗಿತ್ತು. ಇಲ್ಲ ಬಿಡಿ, ನಿಮಗೆ ಮಾನ ಮರ್ಯಾದೆ ಇಲ್ಲ. ನಿಮಗೂ ಮಂಡ್ಯಕ್ಕೂ ಏನು ಕುಮಾರಣ್ಣ ಸಂಬಂಧ? ಮಂಡ್ಯಕ್ಕೆ ಏನಪ್ಪ ಮಾಡಿದಿ ಕುಮಾರಣ್ಣ? ನೀವು ಏನೂ ಮಾಡಿಲ್ಲ, ದೊಡ್ಡ ಬಿಗ್ ಜೀರೋ. ನೀವು ಆಸನ ಮಾಡ್ಕೊಂಡಷ್ಟು ಕಾಲ್ಭಾಗ 10% ಕೂಡ ಮಂಡ್ಯಕ್ಕೆ ಏನೂ ಮಾಡಿಲ್ಲ. ನಿಮಗೆ ಮುಂದಿನ ಜೀವನ ನಾನು ನನ್ನ ತಂದೆ ತಾಯಿಗಳಲ್ಲಿ, ಜನಗಳಲ್ಲಿ, ವಿದ್ಯಾರ್ಥಿಗಳಲ್ಲಿ, ಯುವ ಜನರಲ್ಲಿ, ನಾನು ಎಲ್ಲ ಮತದಾರರಲ್ಲಿ ಬೇಡ್ಕೊಳ್ತೀನಿ, ಕುಮಾರಣ್ಣ ಸ್ವಾಮಿ ಎಲ್ಗಾರ ನಿಲ್ಲಿ, ಇಂಥ ಮನಸ್ಥಿತಿ ಇರೋರು ಸೋಲ್ಬೇಕು, ಹೀನಾಯವಾಗಿ ಸೋಲ್ಬೇಕು, ಹೀನಾಯವಾಗಿ ಈ ಕುಮಾರಸ್ವಾಮಿ ಅವ್ರನ್ನೂ ಕೂಡ ಸೋಲ್ಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಹಾಗೇನೆ ನೀವು ಆಡಳಿತ ಮಾಡೋರು, ರಾಜಕಾರಣ ಮಾಡೋರು, ಜನನ ಆಳ್ಬೇಕು ಅಂತಿರೋರು, ಸೇವಕರಾಗಿರ್ಬೇಕಾಗಿರೋರು, ನೀವು ಮನಸ್ಸಲ್ಲಿ ಪ್ರೀತಿ ತುಂಬ್ಕೋಬೇಕು. ಎಲ್ಲ ಜನಗಳ ಬಗ್ಗೆ ಪ್ರೀತಿ ಇರಬೇಕು. ನಿಮಗೆ ದ್ವೇಷ ಇದೆ, ಅಧಿಕಾರದ ಆಸೆ ಬಂದ್ಬಿಟ್ಟಿದೆ, ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ. ಇದುವರೆಗೆ CM ಆದ್ರಿ, ಏನೇನೋ ಆದ್ರಿ, ಆದರೂ ನಿಮಗೆ ಆಸೆ ತಪ್ಪಿಲ್ಲ. ಆದರೆ ನಾನು ಮತ್ತೊಮ್ಮೆ ನನ್ನ ಜನತೆಯಲ್ಲಿ ಬೇಡ್ಕೊಳ್ತೀನಿ, ಪ್ರೀತಿಯಿಂದ ಕೇಳ್ಕೊಳ್ತೀನಿ, ಇಂಥವ್ರಿಗೆ ಹೀನಾಯವಾಗಿ ಸೋಲಿಸಿ ಮನೆ ಕಳಿಸಿ. ನಮಸ್ಕಾರ.
ನಮಸ್ಕಾರ.